KoteshwarBhat ಧೈರ್ಯ, ದಿಟ್ಟತನ, ತಮಗೆ ಆದದ್ದಾದರೂ ಏನು ಎಂದು ತಿಳಿಯಲು ಅಗಾಧ ಅಧ್ಯಯನ ಮಾಡಿ ಸತ್ಯಾನ್ವೇಷಣೆಗೆ ಹೊರಟವರು ತೀರ್ಥಹಳ್ಳಿಯ KoteshwarBhat. KoteshwarBhat ಅವರದು ಕಡಗೋಡು. ಮನೆಯೆದುರು ವಿಶಾಲವಾದ ಗದ್ದೆ, ಬಯಲು, ಹಿಂಭಾಗದಲ್ಲಿ ಅಡಿಕೆ ತೋಟ, ಎಡಬಲ ಭಾಗದಲ್ಲಿ ಕಾಡು, ಪಕ್ಕದಲ್ಲಿಯೇ ಇದ್ದ ಸುಮಾರು ನೂರು ಅಡಿ ಎತ್ತರದ ಗುಡ್ಡದ ಮೇಲೆ ಶ್ರೀ ಶಂಭುಲಿಂಗ ಸ್ವಾಮಿ ದೇವಸ್ಥಾನ. ಈ ವನಸಿರಿಯ ನಡುವೆ ಇದ್ದ ಇವರ ಸುಂದರ ಮನೆ ವರಾಹಿ ಜಲವಿದ್ಯುತ್ ಯೋಜನೆಗೆ ಹಾಕಿದ ಅಣೆಕಟ್ಟಿನ ಹಿನ್ನೀರಿನಲ್ಲಿ ಮುಳುಗಿ ಹೋಯಿತು. ನೆಲ ಕಳೆದುಕೊಂಡ ಸಂಸಾರ ಹೊಸ ಬದುಕನ್ನು ಹುಡುಕಿ ತೀರ್ಥಹಳ್ಳಿಗೆ ಬಂದು ಒಂದು ಹಳೆಯ ಮನೆಯನ್ನು ಕೊಂಡುಕೊಂಡರು. ಉದ್ಯೋಗದ ಅನ್ವೇಷಣೆಯಲ್ಲಿ ಚಿಕ್ಕ ಸ್ಟೇಷನರಿ ಅಂಗಡಿ ಆರಂಭಿಸಿದ್ದರು. ಜೊತೆಗೆ ಜಮೀನು ಕೊಂಡು ಕೃಷಿ ಮುಂದುವರಿಸಿದರು. ದೇಶಕ್ಕೆ ಬೆಳಕು ಕೊಡಲಿಕ್ಕೆ ತಲೆತಲಾಂತರದಿಂದ ನಮ್ಮ ಹಿರಿಯರು ನೆಲೆಸಿದ ನೆಲವನ್ನು ಗಂಗೆ ನುಂಗಿದಳು ಎಂದು ಕೋಟೇಶ್ವರರು ಮತ್ತೆ ಬದುಕು ಆರಂಭಿಸಿದರು. KoteshwarBhat ಅವರಿಗೆ ಒಂದು ದಿನ ಜ್ವರ ಕಾಣಿಸಿಕೊಂಡಿತ್ತು. ಎಂಟು ಹತ್ತು ದಿನ ಇದ್ದ ಜ್ವರ ಕುಟುಂಬದ ವೈದ್ಯರ ಚಿಕಿತ್ಸೆಯಿಂದ ಪೂರ್ಣ ಗುಣವಾಗಿತ್ತು. ವೈದ್ಯರು ಒಂದು ಸಾಮಾನ್ಯ ತಪಾಸಣೆ ಮಾಡಿಕೊಳ್ಳಲು ಹೇಳಿ ಮಣಿಪಾಲ್ಗೆ ಹೋಗಲು ಸಲಹೆ ಕೊಟ್ಟರು. ಒಂದು ಸಾಮಾನ್ಯ ತಪಾಸಣೆ ತಾನೇ ಎಂದು KoteshwarBhat ಅವರು ಒಬ್ಬರೇ ಮಣಿಪಾಲ್ಗೆ ಬಂದರು. ಅಲ್ಲೊಂದು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ವೈದ್ಯರು ತಪಾಸಣೆ ಮಾಡಿದರು. ಪಿತ್ತಜನಕಾಂಗದಲ್ಲಿ ಏನಾದರೂ ಸ್ವಲ್ಪ ಸಮಸ್ಯೆ ಇರಬಹುದೆಂದು ಭಾವಿಸಿ ultrasound scanning, whole body scanning, laparoscopy ಮಾಡಿದ ವೈದ್ಯರು ಲಿವರ್ನಲ್ಲಿ ಗಂಭೀರವಾದ ಸಮಸ್ಯೆಯೇನೂ ಇಲ್ಲ, ಎರಡು ದಿನ ಆಸ್ಪತ್ರೆಯಲ್ಲಿದ್ದು ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋಗಬಹುದು ಎಂದರು. ಮರುದಿನ ಡಿಸ್ಚಾರ್ಜ್ ಮಾಡುವುದಾಗಿ ವೈದ್ಯರು ಹೇಳಿದ್ದರು. ಆದರೆ ಮರುದಿನ ರೇಡಿಯಾಲಜಿ ವಿಭಾಗದ ಕಿರಿಯ ವೈದ್ಯರೊಬ್ಬರು ಬಂದು ಕೋಟೇಶ್ವರ್ ಅವರ ಎರಡು ಕೈಗಳಿಗೆ ಟೆಸ್ಟ್ ಡೋಸ್ ಇಂಜೆಕ್ಷನ್ ಕೊಟ್ಟರು. ಅದೇನೆಂದು ವಿಚಾರಿಸಿದಾಗ, ನಿಮಗೊಂದು ಚಿಕ್ಕ ಟೆಸ್ಟ್ ಮಾಡ್ತೀವಿ, ಆಗ ಈ ಇಂಜೆಕ್ಷನ್ ಕೊಡಬೇಕಾಗುತ್ತೆ. ಏನು ಟೆಸ್ಟ್ ಮಾಡುತ್ತಾರೆ, ಯಾಕಾಗಿ ಮಾಡುತ್ತಾರೆ, ಆ ಪರೀಕ್ಷೆಯ ಉದ್ದೇಶವೇನು, ಪ್ರಯೋಜನವೇನು, ಸಂಭವಿಸಬಹುದಾದ ತೊಂದರೆಗಳೇನು, ಅಪಾಯಗಳೇನು, ಏನೊಂದನ್ನು ಅವರು ಹೇಳಲಿಲ್ಲ. ಒಂದು ಚಿಕ್ಕ ಟೆಸ್ಟ್ ಎಂದ ಕಾರಣ ಕೋಟೇಶ್ವರ್ ಹೆಚ್ಚು ಯೋಚಿಸಲಿಲ್ಲ. ಮರುದಿನ ಅವರನ್ನು ಆಂಜಿಯೋಗ್ರಾಮ್ ಮೇಜಿನ ಮೇಲೆ ಮಲಗಿಸಿದ್ದರು. ಅರ್ಧ ಗಂಟೆ ತಡವಾಗಿ ಬಂದ ವೈದ್ಯರು ಅದೆಲ್ಲಿ ಇದೆಲ್ಲಿ ಎಂದು ಹುಡುಕತೊಡಗಿದರು. ಹಿರಿಯ ವೈದ್ಯರು ಮೊದಲೇ ಎಲ್ಲ ಸಿದ್ಧತೆ ಮಾಡಿಕೊಂಡಿಲ್ಲವೆಂದು ಕಿರಿಯರಿಗೆ ಬೈಯಲಾರಂಭಿಸಿದರು. ಟೆಸ್ಟ್ ಪ್ರಾರಂಭವಾದರೂ ಅವರು ಬೈಯುವುದನ್ನು ನಿಲ್ಲಿಸಲಿಲ್ಲ. ಅಲ್ಲಿದ್ದ ಮೂವರು ವೈದ್ಯರ ಮನಸ್ಸು ಸಮಾಧಾನವಾಗಿರಲಿಲ್ಲ ಎಂದು ಕೋಟೇಶ್ವರ್ ಅವರಿಗೆ ಅನಿಸಿತು. ಒಬ್ಬ ವೈದ್ಯರು ಅವರ ತೊಡೆಯ ಸಮೀಪ ಏನೋ ಮಾಡುತ್ತಿದ್ದರು. ಮತ್ತೊಬ್ಬ ವೈದ್ಯರು ಮಾನಿಟರ್ ನೋಡುತ್ತಿದ್ದರು. ಅದು ಕೋಟೇಶ್ವರ್ ಅವರಿಗೆ ಕಾಣುವಂತಿದ್ದ ಕಾರಣ. ದೇಹವನ್ನು ಯಾರೋ ಜಗ್ಗಿ ಎಳೆದಂತ ಅನುಭವವಾಯಿತು. ಮೈ ಬೆವರಿತು, ಬಾಯಾರಿತು, ನಡುಕ ಬಂತು. ಹೇಳಲಾಗದ ಸಂಕಷ್ಟ. ಕಣ್ಮುಚ್ಚಿ ಬಿಡುವಷ್ಟರಲ್ಲಿ ಎದೆಯಿಂದ ಕೆಳಭಾಗ ತುಂಬ ಭಾರವೆನಿಸಿ ಕಲ್ಲು ಬಂಡೆಯಂತಾಯಿತು. ಏನೋ ಆಗ್ತಿದೆ, ಏನೋ ಆಗ್ತಿದೆ, ಕೋಟೇಶ್ವರ್ ಆತಂಕದಿಂದ ಕೂಗಿಕೊಂಡರು. ಹಿರಿಯ ವೈದ್ಯ ರಿಮೂವ್ ಆಲ್, ರಿಮೂವ್ ಆಲ್ ಎಂದು ಉದ್ವೇಗದಿಂದ ಕೂಗಿಟ್ಟರು. ನ್ಯೂರಾಲಜಿಸ್ಟ್ಗೆ ಕರೆ ಹೋಯಿತು. ಆತ ಪ್ರವಾಸ ಹೋಗಿದ್ದರು. ಅಲ್ಲಿ ಮತ್ಯಾವ ನರವೈದ್ಯರು ಇರಲಿಲ್ಲ. ಅಲ್ಲಿಂದ ಆರಂಭವಾಯಿತು KoteshwarBhat ಅವರ ಬದುಕಿನ ಹೋರಾಟ. ಸೊಂಟದ ಕೆಳಗೆ ಏನೊಂದು ಸ್ವಾಧೀನವಿಲ್ಲ. ಆರಾಮಾಗಿ ನಡೆದುಕೊಂಡು ಆಸ್ಪತ್ರೆಗೆ ಬಂದ ವ್ಯಕ್ತಿ ಈ ಕ್ಷಣ ದೇಹ ಸತ್ತು ಮನಸ್ಸು ಮೆದುಳು ಮಾತ್ರ ಉಳಿದಿತ್ತು. ನ್ಯಾಯಾಲಯದಲ್ಲಿ ಹದಿನಾರು ವರ್ಷಗಳು ಹೋರಾಡಿದರು. ತಮಗಾದದ್ದೇನು ಹೇಳಲು ಸಿದ್ಧವಿಲ್ಲದ ಆಸ್ಪತ್ರೆ. ವೈದ್ಯಕೀಯ ಗ್ರಂಥಗಳನ್ನು ಅಧ್ಯಯನ ಮಾಡಿದರು. ಆಂಜಿಯೋಗ್ರಾಮ್ ಅನ್ನು ಕಣ್ಣು, ಮೂತ್ರಪಿಂಡ, ಹೃದಯ,
ಶ್ವಾಸಕೋಶ, ಪಿತ್ತಜನಕಾಂಗ.
ಇವುಗಳ ಕಾಯಿಲೆ ಇರುವವರಿಗೆ ಮಾಡುತ್ತಾರೆ. ಅತಿ ಸೂಕ್ಷ್ಮ ತಡೆಯನ್ನು ಗಡ್ಡೆಯನ್ನು ಸಹ ಪತ್ತೆ ಹಚ್ಚಲು ಇದು ಸಹಾಯಕ ಎಂದು ವೈದ್ಯ ವಿಜ್ಞಾನದ ಅಭಿಪ್ರಾಯ. ಸ್ಪೈನಲ್ ಕಾರ್ಡ್ಗೆ ರಕ್ತವನ್ನೊದಗಿಸುವ ಮುಖ್ಯ ಆರ್ಟರಿಗೆ ಹೆಚ್ಚು ಪ್ರಮಾಣದ ಕಾಂಟ್ರಾಸ್ಟ್ ಮೀಡಿಯಾ ಪ್ರವೇಶವಾದರೆ ಸ್ಪೈನಲ್ ಕಾರ್ಡ್ಗೆ ಅಪಾಯ ಉಂಟಾಗಿ ಪ್ಯಾರಾಪ್ಲಿಜಿಯಾ, ಪ್ಯಾರಾಲಿಸಿಸ್ ಆಗುತ್ತದೆ ಎಂದು ವೈದ್ಯ ವಿಜ್ಞಾನ ತಿಳಿಸುತ್ತದೆ. KoteshwarBhat ಅವರಿಗೆ ತಮ್ಮ ಮೇಲೆ ಆದದ್ದು ಇದೇ ಎಂದು ಅನಿಸಿತು. ಹಿರಿಯ ವೈದ್ಯರು ಬೈಯುತ್ತಾ ಇದ್ದು ಕಿರಿಯ ವೈದ್ಯರ ಮನಸ್ಸು ಎತ್ತಲೋ ಹಾಯ್ದು ಅಧಿಕ ಪ್ರಮಾಣದ ಕಾಂಟ್ರಾಸ್ಟ್ ಮೀಡಿಯಾವನ್ನು ಒಂದೇ ಸಾರಿ ಇಂಜೆಕ್ಟ್ ಮಾಡಿದ ಪರಿಣಾಮ ತಾವು ಬದುಕಿದ್ದಂತೆಯೇ ಶವವಾದದ್ದು ಎಂದು ಅವರ ಪುಸ್ತಕದಲ್ಲಿ ಬರೆದಿದ್ದಾರೆ. ಆಗುವುದು ಆಗಿ ಹೋಗಿತ್ತು, ಅದೊಂದು ಮೆಡಿಕಲ್ ಆಕ್ಸಿಡೆಂಟ್ ಎಂದರು. ಮಿಲಿಯನ್ ಜನರಲ್ಲಿ ಒಬ್ಬರಿಗೆ ಹೀಗಾಗುತ್ತದೆ ಎಂದರು. ಆರೋಗ್ಯವಂತರಾಗಿ ಆಸ್ಪತ್ರೆಗೆ ಹೋದ ವ್ಯಕ್ತಿ ಮನೆಗೆ ಬಂದರು ಕೂರಲಾರರು, ನಿಲ್ಲಲಾರರು, ನಡೆಯಲಾರರು, ಕೊನೆಗೆ ಸ್ವಾಭಾವಿಕವಾಗಿ ತಮ್ಮ ಕೆಲಸವನ್ನು ತಮಗೆ ಮಾಡಲಾರರು. ಎರಡು ಕೈ ಒಂದು ತಲೆ ಅಲುಗಾಡಿಸುವುದನ್ನು ಬಿಟ್ಟರೆ ಬೇರೇನನ್ನೂ ಮಾಡಲಾರದ ಪರಾವಲಂಬಿಯಾಗಿದ್ದರು. ಆದ ಅನಾಹುತಕ್ಕೆ ಆಸ್ಪತ್ರೆ ಹೊಣೆ ಕೂಡ ಹೊರಲಿಲ್ಲ. ಎರಡು ಮಕ್ಕಳ ಸಂಸಾರ, ಕೃಷಿ ಮತ್ತು ಅಂಗಡಿ ನಡೆಸಿಕೊಂಡು ಹೋಗುತ್ತಿದ್ದ ಮನೆಯ ಯಜಮಾನ ಹಾಸಿಗೆ ಹಿಡಿದಿದ್ದರು. ಪರಿಹಾರಕ್ಕಾಗಿ ದೀರ್ಘ ಹೋರಾಟವನ್ನೇ ನಡೆಸಬೇಕಾಯಿತು. ಅವರಿಗೆ ನಂತರ ತಿಳಿದು ಬಂದಿತ್ತು, ತಿಳಿದೋ ತಿಳಿಯದೆಯೋ ಇಂತಹ ಸಂದರ್ಭ ಬಂದಾಗ ತಕ್ಷಣ ನರವೈದ್ಯರು ಇಂಟೆನ್ಸಿವ್ ಕೇರ್ಗೆ ರೋಗಿಯನ್ನು ವರ್ಗಾಯಿಸಿ ಚಿಕಿತ್ಸೆ ಕೊಡುತ್ತಾರೆ, ಚಿಕಿತ್ಸೆ ನೀಡುತ್ತಾರೆ. ಜೊತೆಗೆ ಲಂಬರ್ ಪಂಚರ್ ತಕ್ಷಣ ಮಾಡಿ ಇದರಿಂದ ಪ್ಯಾರಾಪ್ಲೆಜಿಯಾ ಆಗುವುದನ್ನು ತಡೆಯಬಹುದಾಗಿತ್ತು. ತಕ್ಷಣ ಆಂಟಿಡೋಟ್ ಕೂಡ ಕೊಡಬಹುದಿತ್ತು. ಆದರೆ ಆಪರೇಷನ್ ಥಿಯೇಟರ್ನಲ್ಲಿ ಅದ್ಯಾವುದೂ ಅಂದು ವ್ಯವಸ್ಥೆ ಆಗಿರಲಿಲ್ಲ. ಕೋಟೇಶ್ವರ್ ಅವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಅವರು ಇದನ್ನು ನನ್ನ ಜೀವನದ ಪ್ರಶ್ನೆ ಎಂದು ಕೊಳ್ಳಲಿಲ್ಲ, ಆಸ್ಪತ್ರೆಯ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡರು. ಎಲ್ಲಕ್ಕಿಂತ ಕೋಟೇಶ್ವರ್ ಅವರಿಗೆ ಆಘಾತವಾದದ್ದು ಅವರ ಆಸ್ಪತ್ರೆಯ ಫೈಲ್ನಲ್ಲಿ ಅಂಜಿಯೋಗ್ರಾಮ್ ಟೆಸ್ಟಿನ ವಿಚಾರವನ್ನೇ ಬರೆದಿರಲಿಲ್ಲ. ಆ ದಿನ ಏನಾಯಿತು, ಯಾಕಾಯಿತು, ಹೇಗಾಯಿತು, ದೇಹದ ಯಾವ ಭಾಗಕ್ಕೆ ಹಾನಿಯಾಗಿದೆ ಯಾವುದೂ ರಿಪೋರ್ಟ್ನಲ್ಲಿ ಇರಲಿಲ್ಲ. ಕೋಟೇಶ್ವರ್ ಜಗಳವಾಡಿದರು. ವಾಸ್ತವದ ರಿಪೋರ್ಟ್ ಕೊಡಿ, ನಾನು ಬೇರೆ ತಜ್ಞರಿಗೆ ತೋರಿಸಬೇಕು ಎಂದರೆ ಖಾಲಿ ರಿಪೋರ್ಟ್ನಿಂದ ಅವರಿಗೆ ಏನು ವಿವರಿಸಲು ಸಾಧ್ಯ? ಇವರು ಬೇರೆಡೆಗೆ ಹೋಗುವುದು ಆಸ್ಪತ್ರೆಗೆ ಬೇಕಿರಲಿಲ್ಲ. ತಮ್ಮ ವೈದ್ಯರ ತಪ್ಪು ಹೊರಬೀಳುವುದು ಬೇಕಿರಲಿಲ್ಲ. ಪರಿಹಾರವಿರಲಿ. ಆಸ್ಪತ್ರೆಯಲ್ಲಿದ್ದ ಸಮಯಕ್ಕೆ ನಲವತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು. ನನಗೆ ಉಚಿತ ಚಿಕಿತ್ಸೆ ಕೊಡಿ, ನನ್ನ ದೈನಂದಿನ ಬದುಕಿಗೆ ಸ್ವಲ್ಪ ಪರಿಹಾರವಾದರೂ ಕೊಡಿ ಎಂದು ಆಸ್ಪತ್ರೆಗೆ ಬರೆದುಕೊಂಡ ಪತ್ರಗಳಿಗೆ ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ತುಂಬ ವರ್ಷಗಳ ನಂತರ ನ್ಯಾಷನಲ್ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್ ರೆಡ್ರೆಸಲ್ ಕಮಿಷನ್ನಿಂದ ತೀರ್ಪು ಹೊರಬಿದ್ದಿತು. ವೈದ್ಯರ ನಿರ್ಲಕ್ಷ್ಯ ಮತ್ತು ಸೇವೆಯಲ್ಲಿನ ಕೊರತೆಯನ್ನು ತೀರ್ಪು ಎತ್ತಿ ಹಿಡಿದಿತ್ತು. ಆದರೆ ಪರಿಹಾರವಾಗಿ ಆರು ಲಕ್ಷ ರೂಪಾಯಿಗಳನ್ನು ನೀಡಲಾಯಿತು. ಈ ಹದಿನೇಳು ವರ್ಷಗಳು ಅವರು ಮಲಗಿದ್ದಲ್ಲಿಂದಲೇ ಕೃಷಿ ಮಾರ್ಗದರ್ಶನ ನೀಡಿ ಜಮೀನನ್ನು ಸುಸ್ಥಿತಿಯಲ್ಲಿ ಇರಿಸಿದರು. ತಮ್ಮ ಅವಲಂಬಿತ ಸ್ಥಿತಿಯನ್ನು ಸ್ವೀಕರಿಸಿದರು. ಮನಸ್ಸನ್ನು ಆದಷ್ಟು ಉಲ್ಲಾಸದಲ್ಲಿರಿಸಿಕೊಂಡರು. ಓದು ಬರಹದಲ್ಲಿ ಮಗ್ನರಾದರು. ಅವರ ಹಸ್ತಪ್ರತಿಯ ಕೊನೆಯಲ್ಲಿ ಹೇಳಿದೆ, ಸಹಜೀವಿಗಳೇ, ನಿಮ್ಮಲ್ಲಿ ನನ್ನದೊಂದು ಮನವಿ. ಖಿನ್ನತೆ ಶಾಶ್ವತವಲ್ಲ. ಬದುಕು ದಿನೇ ದಿನೇ ಬದಲಾಗುತ್ತಿರುತ್ತದೆ. ಎಲ್ಲವೂ ಹತಾಶವಾಗಿ ಕಂಡಾಗ ಎಲ್ಲಿಂದಲೋ ಭರವಸೆಯ ಸಣ್ಣ ಬೆಳಕು ಮೂಡಿಬರುತ್ತದೆ. ಅದಕ್ಕೆ ನನ್ನ ಬದುಕೇ ಸಾಕ್ಷಿ. ಖಿನ್ನತೆಗೊಳಗಾಗದೆ ಕಷ್ಟ ಕೋಟಲೆಗಳು ನಿಮ್ಮನ್ನು ಸುತ್ತುವರಿದಾಗ ಸ್ವಲ್ಪ ಸಂಯಮ ತೆಗೆದುಕೊಳ್ಳಿ. ದುಡುಕಿನ ದೇಹತ್ಯಾಗದಂತಹ ನಿರ್ಧಾರವನ್ನು ಮುಂದೂಡಿ. ಬೀಸೋದೊಣ್ಣೆ ತಪ್ಪುತ್ತದೆ, ಬದುಕು ಹಸನಾಗುತ್ತದೆ. ನಮ್ಮ ಶಾಂತಿ ನೆಮ್ಮದಿ ನಮ್ಮಲ್ಲಿಯೇ ಇದೆಯಲ್ಲದೆ ಬೇರೆ ಎಲ್ಲಿಯೂ ಇಲ್ಲ. ನಿಮ್ಮ ಮನಸ್ಸಿನಲ್ಲಿಯೇ ಅದನ್ನು ಹುಡುಕಿ. ಧನ್ಯವಾದಗಳು.